ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ಒಂದು ರಂಗೋಲಿ ಕಳಸ ಸ್ಥಾಪನೆಯಿಂದ ಹಿಡಿದು ರಾತ್ರಿ ನಾವು ಕೆಂಪಾರತಿ ಮಾಡುವವರೆಗೂ ಒಂದು ಸಂಪೂರ್ಣವಾಗಿ ಬೆಳಗ್ಗೆಯಿಂದ ರಾತ್ರಿವರೆಗೂ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತೇಳಿ, ಹಾಗೆ ಮಂತ್ರಗಳಾಗಿರ್ಬೋದು, ಹಾಗೆ ತುಂಬಾ ಇನ್ನೂ ಹೆಚ್ಚಿನ ಒಂದು ಮಾಹಿತಿಗಳನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೇನೆ. ನೋಡಿ, ನಾವು ಮೊದಲು ವರಮಹಾಲಕ್ಷ್ಮಿ ಹಬ್ಬ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ನಾವು ಮೊದಲು ನಮ್ಮ ಕುಲದೇವರಿಗೆ ನಮಸ್ಕಾರ ಮಾಡ್ಕೋಬೇಕು. ಯಾವತ್ತು ಶುಕ್ರವಾರನೂ ಆಗಿರೋದ್ರಿಂದ ನಮ್ಮ ಮನೆ ದೇವರ ಪೂಜೆಯನ್ನು ಮಾಡಿಕೊಂಡು ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ನಂತರದಲ್ಲಿ ನೀವು ಲಕ್ಷ್ಮೀ ಅಮ್ಮನವ್ರಿಗೆ ನೀವು ಒಂದು ಅಭಿಷೇಕವನ್ನು ಮಾಡ್ಕೋಬೇಕು. ಒಂದು ಪಂಚಾಮೃತ ಅಭಿಷೇಕ ಮಾಡ್ಕೋಬೇಕು, ತುಂಬಾ ಒಳ್ಳೆಯದು. ಒಂದು ಹಾಲು, ಮೊಸರು, ತುಪ್ಪ, ಸಕ್ಕರೆ, ಜೇನುತುಪ್ಪ, ಹಣ್ಣುಗಳು ಇವೆಲ್ಲವನ್ನು ಹಾಕಿ ನೀವು ಒಂದು ಅಭಿಷೇಕವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಒಂದು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಈಗ ಬನ್ನಿ, ನಾನು ಸೀರೆಯಿಂದ ಪ್ರಾರಂಭ ಮಾಡ್ತಾ ಇದ್ದೇನೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಯಾವ ಬಣ್ಣದ ಸೀರೆ ತೆಗೆದುಕೋಬೇಕು ಅಂತಂದರೆ ಆದಷ್ಟು ಕೆಂಪು ಬಣ್ಣದಲ್ಲಿ ತೆಗೆದುಕೊಂಡ್ರೆ ಒಳ್ಳೆಯದು. ಕೆಂಪು, ಹಳದಿ ಬಣ್ಣ ತುಂಬ ಸೂಕ್ತವಾದದ್ದು. ಹಾಗೆ ಹಸಿರು ಬಣ್ಣವನ್ನು ಕೂಡ ತೆಗೆದುಕೋಬೋದು. ಕಾರಣ ಏನಪ್ಪ ಅಂತಂದರೆ ಈ ಬಣ್ಣಗಳು ಸಂಪತ್ತು ಸಮೃದ್ಧಿಗಳ ಒಂದು ಸಾಂಕೇತಿಕವಾಗಿದೆ. ಹಾಗೆ ನೋಡಿ, ನಾನು ರಂಗೋಲಿ ಅಂತೇಳಿ ಈ ಒಂದು ರಂಗೋಲಿಯನ್ನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಇದು ಒಂದು ದೈವಿಕ ರಂಗೋಲಿಯಾಗಿರುತ್ತದೆ. ಮಧ್ಯದಲ್ಲಿ ಶ್ರೀ ಮತ್ತು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದಿದ್ದೇನೆ. ಮೊದಲು ನಾವು ಒಂದು ಪಚ್ಚ ಕರ್ಪೂರವನ್ನು ಹಾಕೋಬೇಕು ರಂಗೋಲಿಯ ಮೇಲೆ. ನಂತರದಲ್ಲಿ ನಾವು ಒಂದು ಜಾವತ್ ಪೌಡರನ್ನು ಸ್ವಲ್ಪ ಮಟ್ಟಿಗೆ ಹಾಕೋಬೇಕು. ಅಮ್ಮನವರಿಗೆ ಒಂದು ಸುಗಂಧ ಭರಿತವಾದ ವಸ್ತುಗಳು ಅಂತಂದರೆ ತುಂಬ ಪ್ರಿಯವಾದದ್ದು. ರಂಗೋಲಿಯ ಮೇಲೆ ನಾವು ಪಚ್ಚ ಕರ್ಪೂರ ಮತ್ತೆ ಒಂದು ಜಾವತ್ ಪೌಡರ್ ಹಾಕಿದ ನಂತರದಲ್ಲಿ ನೀವು ಒಂದು ಬಾಳೆ ಎಲೆಯನ್ನು ತೆಗೆದುಕೋಬೇಕು. ಕುಡಿ ಇರುವಂಥ ಬಾಳೆ ಎಲೆ ತೆಗೆದುಕೊಳ್ಳಿ. ನಾನು ಬಾಳೆ ಎಲೆ ಇವಾಗ ಇಲ್ಲದೆ ಇರೋ ಕಾರಣ ಒಂದು ತಟ್ಟೆ ಮೇಲೆ ತಿಳಿಸ್ಕೊಡ್ತಾ ಇದ್ದೇನೆ. ನಂತರದಲ್ಲಿ ಅದರ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆ, ಹಾಗೆಯೇ ಶ್ರೀಮ್ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದು ನಂತರದಲ್ಲಿ ಎರಡು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ವಿಳೆದೆಲೆ ಮೇಲೆ ಸ್ವಲ್ಪ ದೊಡ್ಡದಾಗಿರೋ ತೆಗೆದುಕೊಳ್ಳಿ, ಯಾಕಂದ್ರೆ ನಾವು ಕಳಸ ದೊಡ್ಡದಾಗಿರುವಂಥದ್ದನ್ನೇ ಇಡ್ತೀವಲ್ಲ, ಹಾಗಾಗಿ ದೊಡ್ಡದಾದ ಒಂದೆರಡು ವಿಳೆದೆಲೆ ತೆಗೆದುಕೊಂಡು ಅದ್ರ ಮೇಲೆ ಅಮ್ಮನವರ ಒಂದು ಶ್ರೀಮ್ ಅಂತೇಳಿ ನೀವು ಬೀಜಾಕ್ಷರ ಮಂತ್ರವನ್ನು ಶ್ರೀಗಂಧದಲ್ಲಿ ಬರೆದು ಅದ್ರ ಮೇಲೆ ಕೆಂಪು ಅಕ್ಷತೆಯನ್ನು ಹಾಕಿ ನೀವು ಮೊದಲು ನೀವು ಅಕ್ಕಿ ಅಂತಂದ್ರೆ ನಾವು ಎತ್ತರವಾಗಿ ಅಮ್ಮನವ್ರನ್ನ ಕೂರಿಸ್ತೀವಲ್ಲ, ಹಾಗಾಗಿ ಮೊದಲು ಬಿಂದಿಗೆಯನ್ನು ಇಡಬೇಕು. ಅದ್ರ ಮೇಲೆ ನಾವು ಒಂದು ಕಳಸವನ್ನು ಇಟ್ಕೋಬಹುದು. ಇಲ್ಲ ನಾವು ತುಂಬ ಒಂದು ಬ್ಲೌಸ್ ಪೀಸ್ ಇಟ್ಟು ಸರಳವಾಗಿ ಮಾಡ್ಕೊಳ್ತಾ ಇದೀವಿ ಅಂತಂದ್ರೆ ನೀವು ಡೈರೆಕ್ಟಾಗಿ ಕಳಸವನ್ನೇ ಇಟ್ಟು, ಅಂದ್ರೆ ಪುಟ್ಟದಾದ ಬಿಂದಿಗೆ ಅಥವಾ ಕಳಸವನ್ನು ಇಟ್ಟೆ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಕಳಸದ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡಲೇಬೇಕು. ಈಗ ನೀವು ಎತ್ತರವಾಗಿ ಇಡ್ತೀವಿ ಅಂತಂದ್ರೆ ಕೆಳಗಿನ ಬಿಂದಿಗೆಯಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ನಾವು ಕಳಸವನ್ನು ಎಣ್ಣೆ ಇಡ್ತೀವೋ ಕಳಸದಲ್ಲಿ ನೀರನ್ನು ಹಾಕಬೇಕು. ಆದರೆ ನೀವು ಹಿಂದಿನ ದಿವಸವೇ ನೀವು ಇದನ್ನು ಸಿದ್ಧತೆ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಕೆಳಗೆ ಬಿಂದಿಗೆಗೆ ಏನಿರುತ್ತೋ ಅಕ್ಕಿಯನ್ನು ಹಾಕಿರ್ತೀವಲ್ಲ ಅಲ್ಲಿವರೆಗೂ ನೀವು ಸಿದ್ಧತೆ ಮಾಡ್ಕೋಬೋದು. ಸೀರೆನೆಲ್ಲ ಅರ್ಧ ಸ್ವಲ್ಪ ಉಡಿಸ್ಬಿಟ್ಟು ನೀವು ಸ್ವಲ್ಪ ಮಟ್ಟಿಗೆ ಸಿದ್ಧತೆಯನ್ನು ಮಾಡ್ಕೋಬೋದು. ಅದ್ರ ಮೇಲೆ ನಾವು ಕಳಸವನ್ನು ಇಡ್ತೀವಲ್ಲ, ನೀರನ್ನು ಹಾಕಿ ವಿಳೆದೆಲೆ ಇಡ್ತೀವಲ್ಲ, ಆ ಕಳಸಕ್ಕೆ ಮಾತ್ರ ನೀವು ಯಾವುದೇ ಕಾರಣಕ್ಕೂ ಹಿಂದಿನ ದಿವಸ ಮಾಡ್ಕೊಳ್ಳೋದಕ್ಕೆ ಬರೋದಿಲ್ಲ. ಒಂದು ಶುಭ ಮುಹೂರ್ತದಲ್ಲೇ ಮಾಡ್ಕೋಬೇಕು. ಯಾಕಂದ್ರೆ ಇದು ವರಮಹಾಲಕ್ಷ್ಮಿ ಹಬ್ಬ ಆಗಿರೋದ್ರಿಂದ ನಾವು ಲಕ್ಷ್ಮೀ ಅಮ್ಮನವರ ಒಂದು ಶುಭ ಮುಹೂರ್ತದಲ್ಲಿ ನಾವು ಕಳಸಕ್ಕೆ ಹಾಕಬೇಕಂತ ವಸ್ತುಗಳನ್ನ ಹಾಕಿ ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಹಾಗಾಗಿ ನೀವು ಇದನ್ನ ವರಮಹಾಲಕ್ಷ್ಮಿ ಹಬ್ಬದ ದಿವಸವೇ ಪ್ರಾರಂಭ ಮಾಡಬೇಕು. ನೋಡಿ, ನಾನು ಕೆಳಗೆ ಬಿಂದಿಗೆ ಇಟ್ಟಿದ್ದೇನೆ, ಮೇಲೆ ಕಳಸ ಇಟ್ಟಿದ್ದೇನೆ. ಹಾಗೆ ನಾನು ಸೀರೆ ಉಡ್ಸೋದಕ್ಕೋಸ್ಕರ ಹಿಂದ್ಗಡೆ ಎರಡು ಕೋಲನ್ನು ಕಟ್ಟಿದ್ದೇನೆ. ಅದು ಆಪ್ಷನಲ್, ಅದು ನೀವು ಇದೇ ಥರನೇ ಮಾಡಬೇಕು ಅಂತಲ್ಲ, ನೀವು ನಿಮ್ಮ ಮನೇಲಿ ಯಾವ ರೀತಿ ನೀವು ಒಂದು ಕಳಸವನ್ನು ಇಟ್ಟು ಪೂಜೆ ಮಾಡ್ತೀರೋ ಅದೇ ರೀತಿನೇ ಕಳಸ ಇಡ್ಬೋದು. ಹಾಗೆ ಸುಣ್ಣವನ್ನು ಹಚ್ತಾ ಇದ್ದೇನೆ. ಫಸ್ಟ್ ಸುಣ್ಣವನ್ನು ನಾವು ಯಾಕೆ ಹಚ್ತೇವೆ ಅಂತಂದ್ರೆ, ನಾವು ಅಮ್ಮನವರನ್ನ ತುಂಬಾ ಅಲಂಕಾರಿಕವಾಗಿ ಪೂಜೆ ಮಾಡ್ತೇವೆ. ಹಾಗಾಗಿ ನಾವು ದೃಷ್ಟಿ ಹಾಕಬಾರ್ದು ಅಂತೇಳಿ ಮೊದಲು ನಾವು ಸ್ವಲ್ಪ ಮಟ್ಟಿಗೆ ಸುಣ್ಣವನ್ನು ಹಚ್ಚಬೇಕು. ನಂತರದಲ್ಲಿ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಅಮ್ಮನವರ ಒಂದು ಕಳಸವನ್ನು ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಇದಿಷ್ಟು ಸಿದ್ಧತೆಗಳು. ಈಗ ಕಳಸದ ಒಳಗೆ ಏನೆಲ್ಲ ವಸ್ತುಗಳು ಹಾಕ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಕಳಸದ ಒಳಗೆ ನಾವು ಮೊದಲು ಹಾಕ್ಬೇಕಾಗಿರುವಂಥದ್ದು ಹಸುವಿನ ಗಂಜಲ. ನಿಮಗೆ ಮನೆ ಹತ್ರನೇ ಹಸು ಸಿಕ್ತು ಅಂತಂದ್ರೆ ನೀವು ಅವತ್ತಿನ ದಿವಸ ತೆಗೆದುಕೊಂಡು ಬಂದು ಹಾಕ್ಬೋದು, ಇಲ್ಲಾಂದ್ರೆ ಒಂದು ಗ್ರಂಥಿಗೆ ಶಾಪಲ್ಲಿ ಸಿಗುತ್ತೆ, ನೀವು ಅದನ್ನೇ ತೆಗೆದುಕೊಂಡು ಬಂದು ಹಾಕ್ಬೋದು. ನಂತರದಲ್ಲಿ ಗಂಗಾಜಲ, ಮತ್ತೆ ಹಸುವಿನ ಗಂಜಲ, ಗಂಗಾಜಲ ಮತ್ತೆ ರೋಸ್ ವಾಟರ್, ಇದಿಷ್ಟನ್ನು ನಾವು ಹಾಕ್ಲೇಬೇಕಾಗುತ್ತದೆ. ಈ ಕೆಲವೊಬ್ರು ಹೇಳ್ತಾರೆ ನಾವು ಒಂದು ಏನಪ್ಪ ಅಂದ್ರೆ ಖರ್ಜೂರ ಅಂತೆ, ಗೋಡಂಬಿ ಅವೆಲ್ಲವನ್ನು ಹಾಕ್ತೇವೆ ಅಂತೇಳಿ. ಅವೆಲ್ಲವನ್ನು ಹಾಕೋದಕ್ಕೆ ಹೋಗ್ಬಾರ್ದು ಕಳಸದ ಒಳಗೆ. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಅವೆಲ್ಲವೂ ಕೆಟ್ಟೋಗುವಂಥದ್ದು, ಅಂದ್ರೆ ಹಾಳಾಗುವಂಥ ವಸ್ತುಗಳು. ಅದ್ರ ಜೊತೆಲಿ ನಾವು ಅದನ್ನ ಉಪಯೋಗಿಸೋದಿಲ್ಲ. ಕಳಸ ಎಲ್ಲ ವಿಸರ್ಜನೆ ಆದ ಮೇಲೆ ನಾವು ಅದನ್ನ ಚೆಲ್ಬಿಡ್ತೇವೆ. ಹಾಗಾಗಿ ನಾವು ತಿನ್ನುವಂಥ ವಸ್ತುಗಳಿಗೆ ನಾವು ಅದನ್ನ ಅದ್ರೊಳಗೆ ಹಾಕೋದಕ್ಕೆ ಹೋಗ್ಬಾರ್ದು. ನೋಡಿ, ಹಸುವಿನ ಗಂಜಲ, ಗಂಗಾಜಲ, ಹಾಗೆ ಪಚ್ಚ ಕರ್ಪೂರ, ಲವಂಗ ಮತ್ತೆ ಒಂದು ಜಾವತ್ ಪೌಡರ್. ಇದನ್ನ ನಾವು ಮರೆಯೋ ಹಾಗಿಲ್ಲ. ಜಾವತ್ ಪೌಡರ್ ಅಂತೂ ಎಲ್ಲ ಕಡೆ ಸಿಗುತ್ತೆ ಬಿಡಿ. ಹಾಗಾಗಿ ಜಾವತ್ ಪೌಡರ್ನು ಕೂಡ ಹಾಕ್ಬೇಕಾಗುತ್ತದೆ. ನೋಡಿ, ಸ್ವಲ್ಪ ಮಟ್ಟಿಗೆ ಜಾವತ್ ಪೌಡರನ್ನು ಹಾಕಿ ಈಗ ನಾನು ಏನು ತಿಳಿಸ್ಕೊಡ್ತಾ ಇದ್ದೀನಿ ಆ ವಸ್ತುಗಳನ್ನ ಅಷ್ಟೇ ನೀವು ಹಾಕಿ ನೀವು ಪೂಜೆ ಮಾಡೋದ್ರಿಂದ ಈಗ ವಿಸರ್ಜನೆ ಮಾಡ್ತಿರಲ್ಲ, ಆಗ ನೀವು ಆ ಕಳಸದ ನೀರನ್ನು ಒಂದು ಘಮ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತೇಳಿ. ಜಾವತ್ ಪೌಡರ್ ಹಾಕಿದ ನಂತರದಲ್ಲಿ ನಾವು ಗೊರಂಚನ, ಇದು ಒಂದು ಸಾಸಿವೆ ಕಾಳಿನ ರೀತಿಯಲ್ಲಿರುತ್ತೆ, ಕೇಸರಿ ಬಣ್ಣದಲ್ಲಿರುತ್ತೆ, ಅದು ಒಂದು 5-6 ಕಾಳಷ್ಟು ಹಾಕಬೇಕಾಗುತ್ತದೆ. ಆಮೇಲೆ ಅಡಿಕೆ ಹಾಕಬೇಕು, ಕೇಸರಿ ಹಾಕಬೇಕು, ಯಾಲಕ್ಕಿ ಹಾಕಬೇಕು. ಅದೊಂದು ಒಂದು 3ರಿಂದ 4 ಯಾಲಕ್ಕಿ ಹಾಕಿ, ಲವಂಗ ಈಗಾಗಲೇ ಹಾಕಿದ್ದೇವೆ. ಅದರ ನಂತರದಲ್ಲಿ ನಾವು ಮೊದಲು ಹಾಕಬೇಕಾಗಿರೋದು ಒಂದು ಬೆಳ್ಳಿ ಕಾಯಿನ್ ಒಂದು ಅಥವಾ 5 ರುಪೀಸ್ ಕಾಯಿನ್ ಅದನ್ನು ಕೂಡ ಹಾಕಬೇಕಾಗುತ್ತದೆ. ಅದರ ನಂತರದಲ್ಲಿ ನಾವು ಶ್ರೀಗಂಧ ಒಂದು ಅರ್ಧ ಕಾಲು ಸ್ಪೂನ್ ಅಷ್ಟು ಹಾಕಿ, ಆಮೇಲೆ ಅರಿಶಿಣವನ್ನು ಹಾಕಿ, ಕುಂಕುಮವನ್ನು ಹಾಕಿ, ಇಷ್ಟೇ ನಾವು ಹಾಕಬೇಕಾಗಿರುವಂಥದ್ದು. ಮತ್ತು ಅದ್ರ ಮೇಲೆ ನಾವು ಬೇರೆ ಯಾವ ವಸ್ತುಗಳನ್ನು ಕೂಡ ಹಾಕೋದಕ್ಕೆ ಹೋಗಬಾರ್ದು. ಮೊದಲು ನಾವು ಗಣಪತಿ ಸ್ಮರಣೆ ಮಾಡ್ಕೋಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತೇಳಿ ನಮಸ್ಕಾರ ಮಾಡಿಕೊಂಡು ಅದ್ರ ನಂತರ ನಾವು ಕಂಕಣ ಕಟ್ಟಬೇಕು. ಆಮೇಲೆ ನಾವು ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕಂದ್ರೆ ಒಂದು ಸಂಕಲ್ಪ ಮಾಡ್ಕೋಬೇಕು. ಅಂದರೆ ನಿಮ್ಮ ಕೋರಿಕೆ ಏನಿರುತ್ತೋ ಕೇಳಿಕೊಂಡು ಒಂದು ಸಂಕಲ್ಪ ಮಾಡ್ಕೋಬೇಕು. ಸ್ವಲ್ಪ ಅಕ್ಷತೆ ಮತ್ತು ಒಂದು ಹೂವನ್ನು ತೆಗೆದುಕೊಂಡು ಕಳಸದ ಮೇಲೆ ನೀವು ಕೈ ಇಟ್ಬಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳಿ ನೀವು ಕಳಸಕ್ಕೆ ನೀವು ಒಂದು ಸ್ವಲ್ಪ ಮಟ್ಟಿಗೆ ಅಕ್ಷತೆ ಮತ್ತು ಹೂವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ನಂತರದಲ್ಲಿ ನೀವು 5 ವಿಳೆದೆಲೆ ಇಡಬೇಕಾಗುತ್ತದೆ. ಇನ್ನು ಕಂಕಣದ ಬಗ್ಗೆ ನಾನು ನಿಮಗೆ ಹೇಳಲೇಬೇಕು. ಕಂಕಣ ಅಂತ ಬಂದಾಗ ಇದು ವ್ರತದ ದಾರವೇ ಆಗಿರ್ತದೆ. 3 ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕು. ಒಂದು ಈ ನೋಡಿ ನಾನು ಕಳಸಕ್ಕೆ ಕಟ್ಟಿದ್ದೀನಲ್ಲ ಆ ರೀತಿಯಾಗಿ ಒಂದು, ಮತ್ತೊಂದು ಯಾರು ಪೂಜೆ ಮಾಡ್ತೀರೋ ನೀವು ವ್ರತದ ದಾರ ಸಿದ್ಧತೆ ಮಾಡ್ಕೋಬೇಕು. ಮೂರನೆಯದು ಒಂದು ವಾಯು ಬಾಗಿಣ ಅಂತ ಸಿದ್ಧತೆ ಮಾಡಿಕೊಂಡು ಅದರಲ್ಲಿ ವ್ರತದ ದಾರವನ್ನು ಇಟ್ಬಿಟ್ಟು ನಂತರದಲ್ಲಿ ನೀವು ಯಾರಿಗೆ ನಿಮ್ಮ ಆತ್ಮೀಯರು ಇರ್ತಾರೋ ಅಥವಾ ನಿಮ್ಮ ತಾಯಿಗೆ ನೀವು ಕೊಡುವಂಥದ್ದು ಇರ್ಬೋದು, ಆಗ ನೀವು ಆ ವ್ರತದ ದಾರವನ್ನು ಕಟ್ಬಿಟ್ಟು ಅವ್ರ ಹತ್ರ ಅವರಿಗೆ ಆ ವಾಯು ಬಾಗಿಣವನ್ನು ಕೊಟ್ಟು ಅವರಿಗೆ ಒಂದು ನಮಸ್ಕಾರ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಇನ್ನು ಕಳಸಕ್ಕೆ ಇಡುವಂಥ ಕಾಯಿಗೆ ನಾವು ಅರಿಶಿಣವನ್ನು ಹಚ್ಚಿ ನಂತರದಲ್ಲಿ ನಾವು ಕಳಸಕ್ಕೆ ಕಾಯಿಯನ್ನು ಇಡಬೇಕು. ಹಾಗೆ ವ್ರತದ ದಾರವನ್ನು ಕಟ್ಟಿಕೊಂಡೇ ನೀವು ಪೂಜೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ.
ಇನ್ನು ಕಳಸಕ್ಕೆ ಹಾಕುವಂಥ ನೀರನ್ನು ಆದಷ್ಟು ಮನೆಯಿಂದ ಹೊರಭಾಗದಿಂದ ತೆಗೆದುಕೊಂಡು ಬಂದರೆ ತುಂಬಾ ಒಳ್ಳೆಯದು. ಈಗ ನಾನು ಮೇಲಿನ ಕಳಸಕ್ಕೆ ಒಂದು ಬ್ಲೌಸ್ ಪೀಸನ್ನು ಹಾಕಿದ್ದೇನೆ. ಕೆಳಗಿನ ಒಂದು ಬಿಂದಿಗೆ ನಾವು ಏನು ಅಕ್ಕಿ ಹಾಕಿದ್ದೇನೋ ಕೆಳಗಿನ ಬಿಂದಿಗೆಯಿಂದ ನಾನು ಸೀರೆಯನ್ನು ಉಡಿಸೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದೇನೆ. ಈ ಸರಿ ನಾನು ತುಂಬ ಸರಳವಾಗಿ ಸೀರೆಯನ್ನು ಉಡಿಸೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಯಾವ ರೀತಿ ನೆರಿಗೆ ಮಾಡ್ಕೊಳ್ತೀವೋ ಅದೇ ರೀತಿ ನೆರಿಗೆ ಮಾಡ್ಕೊಂಡ್ಬಿಟ್ಟು ಎರಡೂ ಕಡೆ ನೀವು ತೆಗೆದುಕೊಂಡು, ನಾನು ಇನ್ನೊಂದು ಮಾಹಿತಿ ಹೇಳಬೇಕು. ನಾನು ಇದಕ್ಕೆ ಪಿನ್ನನ್ನು ಒಂದೇ ಪಿನ್ನು ಉಪಯೋಗಿಸ್ಕೊಂಡಿದ್ದೇನೆ, ಪಿನ್ನು ಜಾಸ್ತಿ ಉಪಯೋಗಿಸ್ಕೊಂಡಿಲ್ಲ. ನಾನು ನಿಮಗೆ ಯಾಕೆ ಹೇಳ್ತಾ ಇದ್ದೇನೆ ಅಂತಂದರೆ, ತುಂಬ ಜನ ಹಬ್ಬಕ್ಕೆ ಅಂತೇಳಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ರೇಷ್ಮೆ ಸೀರೆ ತೆಗೆದುಕೊಂಡೇ ನಾವು ಅಮ್ಮನವ್ರಿಗೆ ಉಡಿಸ್ತಾ ಇರ್ತೇವೆ. ಹಾಗಾಗಿ ಸೀರೆ ಕೂಡ ಚೆನ್ನಾಗಿರ್ಬೇಕಲ್ವ. ಆಮೇಲೆ ಏನೋ ಸುಟ್ಟೋಯ್ತು, ಓಲಾಯಿತು ಅಂತನೋ ಮತ್ತೊಂದು ಕಾರಣಕ್ಕೆ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು ಬೇಡ. ಆದಷ್ಟು ನೀವು ಸೀರೆ ಸಿದ್ಧತೆ ಮಾಡ್ಕೊಬ್ರೆ ಕ್ಲಿಪ್ಪನ್ನು ಉಪಯೋಗಿಸ್ಕೊಳ್ಳಿ. ಸೀರೆಯನ್ನು ಉಡಿಸುವಂಥ ಸಂದರ್ಭದಲ್ಲಿ ಎಲ್ಲಿ ಅವಶ್ಯಕತೆ ಇರುತ್ತೋ ಅಲ್ಲಿ ಪಿನ್ನನ್ನು ಬಳಸಿ. ನೋಡಿ, ನಾನು ಎಲ್ಲ ಕಡೆನೂ ಕೂಡ ಕ್ಲಿಪ್ಪನ್ನೇ ಬಳಸಿದ್ದೇನೆ. ಕೆಳಗೆ ನೆರಿಗೆಯನ್ನು ಮಾಡಿಕೊಂಡು ಮೇಲೆ ನಾನು ಸೆರಗನ್ನು ಹಾಕ್ತಾ ಇದ್ದೇನೆ. ನಿಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಸೆರಗನ್ನು ಹಾಕ್ಬೋದು. ನಾನು ಇದು ಒಂದೇ ಒಂದು ವಿಧಾನದಲ್ಲೇ ನಿಮಗೆ ಎರಡು ಸ್ಟೆಪ್ ಬರೋ, ಅಂದರೆ ಸೆರಗಿನಲ್ಲೂ ಕೂಡ ಒಂದು ಸ್ಟೆಪ್ ಬರೋ ರೀತಿಯಲ್ಲಿ ನಾನು ನೆರಿಗೆ ಒಂದು ಸೆರಗನ್ನು ಹಾಕ್ತಾ ಇದ್ದೇನೆ. ಈ ಬಾರಿ ತುಂಬ ಸರಳವಾಗಿ ಮಾಡ್ತಾ ಇದ್ದೇನೆ. ನಾನು ಲಾಸ್ಟ್ ಇಯರಲ್ಲಿ ನಿಮಗೆ ಕೈ ಕಾಲು ಎಲ್ಲವನ್ನೂ ಕೂಡ ಹಾಕ್ಬಿಟ್ಟು ಒಂದು ಪದ್ಮಾಸನದಲ್ಲಿ ಕುಳಿತುಕೊಂಡಿರೋ ರೀತಿಯಲ್ಲಿ ನಾನು ಒಂದು ಸೀರೆ ಉಡ್ಸೋದನ್ನು ತಿಳಿಸ್ಕೊಟ್ಟಿದ್ದೆ. ಈ ಬಾರಿ ನಾನು ತುಂಬ ಸರಳವಾಗಿಯೇ ತಿಳಿಸ್ತಾ ಇದ್ದೇನೆ. ಪೂಜಾ ವಿಧಾನವನ್ನು ಅಷ್ಟೇ ತುಂಬ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಅದರ ನಾವು ಸೆರಗನ್ನು ಹಾಕಿದ ನಂತರದಲ್ಲಿ ಸೊಂಟದ ಪಟ್ಟಿಯನ್ನು ಹಾಕೋದಕ್ಕೆ ಒಂದು ದಾರವನ್ನು ಕಟ್ಟಿ ಸೊಂಟದ ಪಟ್ಟಿ ಹಾಕಬೇಕು. ಹಾಗೆ ಕೆಳಗೆ ನಿಮಗೆ ಈಗಾಗಲೇ ಹೇಳಿದಾಗೆ ನಾನು ಸೀರೆಯ ಸೆರಗಿನಲ್ಲೇ ಮತ್ತೊಂದು ಸ್ಟೆಪ್ ಬರೋ ರೀತಿಯಲ್ಲಿ ನಾನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ಸೀರೆ ಅಂತಂದರೆ ಇಷ್ಟೇ ನಾನು ಮಾಡ್ಕೊಂಡಿರೋಂಥದ್ದು. ಹಾಗೆ ನಾನು ಈಗಾಗಲೇ ಹೇಳಿದ್ದೇನೆ, ಕೈ ಕಾಲು ಯಾವುದನ್ನು ಕೂಡ ಇಟ್ಟಿಲ್ಲ ಅಂತೇಳಿ. ಅದರ ಬದಲಿಗೆ ನಾನು ಒಂದು ಬ್ಲೌಸ್ ಪೀಸನ್ನು ಫೋಲ್ಡ್ ಮಾಡಿ ಎರಡೂ ಕಡೆಯೂ ನಾನು ಒಂದು ಬಳೆಯನ್ನು ಹಾಕ್ತಾ ಇದ್ದೇನೆ. ಬಳೆ ಅಂತ ಬಂದಾಗ ಆದಷ್ಟು ನಾನು ಹಸಿರು ಬಳೆಗಳು ಹಾಕಿ ತುಂಬ ಒಳ್ಳೆಯದು. ಹಸಿರು ಬಳೆಗಳು ನೀವು ಒಂದು 2 ಡಜನ್ ತಗೊಳ್ಳಿ, ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದೀನಿ ಅಂತಂದರೆ, ಕೈ ತುಂಬ ಕಾಣಿಸ್ಬೇಕು ಅಂತಂದರೆ. ಇಲ್ಲಾಂದರೆ 1 ಡಜನ್ ತೆಗೆದುಕೊಳ್ಳಿ. ಯಾವುದು ಎಷ್ಟೇ ತೆಗೆದುಕೊಂಡ್ರೂ ಕೂಡ ಒಂದು ಕಡೆ 5, ಒಂದು ಕಡೆ 6, ಆ ಥರ ನೀವು ಡಿವೈಡ್ ಮಾಡಿ ಹಾಕಬೇಕಾಗುತ್ತದೆ. ಇನ್ನು ಮಾಂಗಲ್ಯದ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಅರಿಶಿಣ ಕೊಂಬಿನಿಂದ ಮಾಂಗಲ್ಯ ಮಾಡಿ ನೀವು ಸಿದ್ಧತೆ ಮಾಡಿ ಹಾಕುವುದು ತುಂಬಾ ಒಳ್ಳೆಯದು. ಅದು ತುಂಬ ಶ್ರೇಷ್ಠವಾದದ್ದು ಕೂಡ ಹೌದು. ಮಾಂಗಲ್ಯವನ್ನು ಹಾಕಿ ಗೆಜ್ಜೆ ವಸ್ತ್ರ ಹಾಕೋದನ್ನು ಮರಿಬೇಡಿ. ಆದಷ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಆಮೇಲೆ ನೀವು ಎಷ್ಟೆಲ್ಲ ಅಲಂಕಾರ ಮಾಡಬೇಕು ಅಂದ್ಕೊಂಡಿದ್ದೀರ, ಬಂಗಾರ ಹಾಕುವಂಥದ್ದಾಗಿರ್ಬೋದು, ದೇವರಿಗೆ ಒಂದು ಮುಖ ಪದ್ಮ ಆಗಿರ್ಬೋದು, ನೀವೇನೆಲ್ಲ ಒಂದು ಜಡೆ ಆಗಿರ್ಬೋದು, ಎಲ್ಲ ಅಲಂಕಾರ ಅದು ನಿಮ್ಮ ಸ್ವ ಇಚ್ಛೆ ಆಗಿರುತ್ತೆ. ಇನ್ನು ಸೀರೆ ಉಡ್ಸೋ ವಿಧಾನನೂ ಅಷ್ಟೇ, ಈಗಾಗಲೇ ನೀವು ತುಂಬ ವೀಡಿಯೋಗಳನ್ನ ನೋಡಿರ್ತೀರಿ, ಸೀರೆ ಯಾವ ರೀತಿ ಉಡಿಸ್ಬೇಕು ಅಂತೇಳಿ. ನಿಮ್ಗೆ ಯಾವ ಇಷ್ಟ ಬರುತ್ತೋ ಅದೇ ರೀತಿಯೇ ನೀವು ಸೀರೆನ ಉಡಿಸ್ಬೋದು. ಆದರೆ ಕಳಸ ಸ್ಥಾಪನೆಯಿಂದ ಪೂಜಾ ವಿಧಾನವನ್ನು ನಾನು ಏನು ತಿಳಿಸ್ಕೊಟ್ಟಿದ್ದೇನೋ ಆ ವಿಧಾನದಲ್ಲಿ ನೀವು ಮಾಡಿಕೊಳ್ಳಬಹುದು. ನಂತರದಲ್ಲಿ ನೋಡಿ, ಇದು ತುಂಬ ಮುಖ್ಯವಾದದ್ದು. ನಾನು ಕೆಳಗಿನ ಅಮ್ಮನವರ ಕೆಳಗೆ ಒಂದು ಪ್ಲೇಟ್ ಇಟ್ಟಿದ್ದೇನೆ. ಪ್ಲೇಟಿನ ತುಂಬ ಅಕ್ಕಿ ಹಾಕಿ ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳನ್ನು ಇಟ್ಟಿದ್ದೇನೆ. ಹಾಗೆ ಒಂದು ಪುಟ್ಟದಾದ ಕಳಸ, ಆ ಕಳಸದ ಒಳಗೆ ನಾನು ಅಕ್ಕಿಯನ್ನು ಹಾಕಿ ಅದ್ರ ಮೇಲೆ 5 ವಿಳೆದೆಲೆ ಇಟ್ಟಿದ್ದೇನೆ. ಅಂದರೆ ನಾನು ಬೆಳ್ಳಿದು ಇಟ್ಟಿದ್ದೇನೆ. ನೀವು ಸಿಗುವಂಥದ್ದು ಒಂದು ಪ್ರಕೃತಿ ದತ್ತವಾಗಿ ಸಿಗುವಂಥ 5 ವೀಳ್ಯದೆಲೆಯನ್ನು ಹಿಡಿ. ಇದು ಏನಕ್ಕೆ ನಾನು ಈ ರೀತಿ ಮಾಡಿದ್ದೇನೆ ಅಂತಂದ್ರೆ ವೈಭವ ಲಕ್ಷ್ಮಿ ಪೂಜೆಗೋಸ್ಕರ ನಾನು ಈ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ಲಕ್ಷ್ಮೀ ಅಮ್ಮನವರ ವಿಗ್ರಹ ಇಟ್ಟಿದ್ದೇನೆ, ಪಕ್ಕದಲ್ಲಿ ಗಣೇಶನನ್ನು ಇಟ್ಟಿದ್ದೇನೆ. ಹಾಗೇನೆ ಕಾಮಾಕ್ಷಿ ದೀಪ ನಾವು ಹಚ್ಚಲೇಬೇಕು, ಅಖಂಡ ದೀಪಾರಾಧನೆ ಮಾಡಬೇಕಾಗುತ್ತದೆ. ಈಗ ನಿಮ್ಮಲ್ಲಿ ಕಾಮಾಕ್ಷಿ ದೀಪ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಮಣ್ಣಿನ ದೀಪ ಹಚ್ಚಿ. ಈಗ ವರಮಹಾಲಕ್ಷ್ಮಿ ಹಬ್ಬ ನೀವು ಬೆಳಗ್ಗೆ ನೀವು ಒಂದು ದೀಪ ಹಚ್ಚಿದ್ದು ನಮಗೆ ಶನಿವಾರದವರೆಗೂ ಹಾಗೇ ಇರಬೇಕು, ಅಲ್ಲಿವರೆಗೂ ದೀಪ ಉರಿತಾ ಇರಬೇಕು. ಹಾಗಾಗಿ ಸ್ವಲ್ಪ ದೊಡ್ಡದಾದ ದೀಪ ತೆಗೆದುಕೊಂಡ್ರೆ ಒಳ್ಳೇದು. ನೋಡಿ, ಅಮ್ಮನವರ ಪಕ್ಕದಲ್ಲಿ ನಾನು ವಾಯು ಬಾಗಿಣ ಇಟ್ಟಿದ್ದೇನೆ. ಹಾಗೆ ಕಳಸ ಸ್ಥಾಪನೆಗೆ ಕಳಸ ಬೆಳಗೋದಕ್ಕೋಸ್ಕರ ನಾನು ಕಳಸ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಕೆಂಪು ನೀರನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ತಾಂಬೂಲದ ಬಗ್ಗೆ ಹೇಳಲೇಬೇಕು. ಒಂದು ಕವಳೆ ತೆಗೆದುಕೊಳ್ಳಿ, ಅಂದ್ರೆ ಒಂದು 10 ರೂಪಾಯಿದಾರು ತೆಗೆದುಕೊಳ್ಳಿ, ನೀವು 5 ರೂಪಾಯಿದಾರು ತೆಗೆದುಕೊಳ್ಳಿ, ಬಿಚ್ಚಿ ನೋಡಬಾರ್ದು. ಅವ್ರು ಎಷ್ಟು ಕೊಡ್ತಾರೋ ಅಷ್ಟು ನೀವು ತೆಗೆದುಕೊಂಡು ಬಂದು ಅದ್ರ ಜೊತೆ ಸ್ವಲ್ಪ ಅಡಿಕೆ ಸೇರಿಸ್ಬಿಟ್ಟು ನೀವು ಅಮ್ಮನವರ ಪಕ್ಕದಲ್ಲಿ ಇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇದು ನೀವು ಪೂಜೆಯಲ್ಲಿ ಆದ ಮೇಲೆ ರಾತ್ರಿ ಕೆಂಪಾರತಿ ಮಾಡ್ತಿರಲ್ಲ, ಮಾಡಿ ಊಟವನ್ನು ಮಾಡ್ತಿರಲ್ಲ, ನಂತರದಲ್ಲಿ ನೀವು ನಿಮ್ಮ ಒಂದು ಫ್ಯಾಮಿಲಿ ಸಮೇತ ನೀವು ತಾಂಬೂಲವನ್ನು ಹಾಕಿಕೊಂಡ್ರೆ ನೀವು ಅಲ್ಲಿಗೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಲಕ್ಷ್ಮೀ ಪೂಜೆ ಮಾಡಿದರೆ ಸಂಪೂರ್ಣ ನಿಮಗೆ ಫಲ ಸಿಗ್ತಾ ಹೋಗುತ್ತದೆ. ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತೆ. ಈ ರೀತಿಯಾಗಿ ಇಡಬೇಕಾಗುತ್ತೆ. ನೋಡಿ, ನಾನು ಇಷ್ಟೇ ಸಿದ್ಧತೆ ಮಾಡ್ಕೊಂಡಿರೋಂಥದ್ದು. ಕಾಮಾಕ್ಷಿ ದೀಪ ಇಟ್ಟಿದ್ದೇನೆ, ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇನೆ. ಹಾಗೆ 2 ಮಣ್ಣಿನ ದೀಪ. ನಾನು ನಿಮಗೆ ದೀಪದ ಬಗ್ಗೆ ಹೇಳಲೇಬೇಕು. ನಾನು ದೀಪ ಎಲ್ಲ ರೀತಿಯ ದೀಪಗಳನ್ನು ಇಟ್ಟಿದ್ದೇನೆ. ಬೆಳ್ಳಿ ದೀಪ ಇಟ್ಟಿದ್ದೇನೆ, ಹಿತ್ತಾಳೆ ದೀಪನೂ ಇಟ್ಟಿದ್ದೇನೆ, ಮಣ್ಣಿನ ದೀಪನೂ ಇಟ್ಟಿದ್ದೇನೆ. ನೀವು 8 ದೀಪಗಳು ಹಚ್ಬೋದು, ಅಂದ್ರೆ ಮಣ್ಣಿನ ದೀಪಗಳನ್ನು 8 ದೀಪ ಹಚ್ಬೋದು. ನೋಡಿ, ಕಳಸ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಕಳಸ ಸಿದ್ಧತೆ, ಕೆಂಪಾರತಿ ಸಿದ್ಧತೆ ಎಲ್ಲದರ ಬಗ್ಗೆನೂ ಈಗಾಗಲೇ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆಯೇ ವಿಶೇಷವಾಗಿ ನಾನು ಬೆಲ್ಲದ ದೀಪಾರಾಧನೆ ಮಾಡ್ತಾ ಇದ್ದೇನೆ. ನೀವು ಬೇಕಾದ್ರೆ ತುಪ್ಪದ ದೀಪವನ್ನು ಹಚ್ಬೋದು, ಅಥವಾ ಇದು ನೆಲ್ಲಿಕಾಯಿ ದೀಪಾರಾಧನೆ ಮಾಡ್ಬೋದು, ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ನಿಮಗೆ ಯಾವುದು ಇಷ್ಟ ಆಗುತ್ತೋ ಅದೇ ರೀತಿ ನೀವು ದೀಪದ ಸಿದ್ಧತೆ ಮಾಡ್ಕೋಬೋದು. ನಾನು ಬೆಲ್ಲದ ದೀಪವನ್ನು ಸಿದ್ಧತೆ ಮಾಡ್ಕೊಂಡಿದ್ದೇನೆ. ಹಾಗೆ ಅಮ್ಮನವರ ಪಕ್ಕದಲ್ಲೇ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿ ಇಟ್ಟಿದ್ದೇನೆ. ಇದಿಷ್ಟು ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸಿದ್ಧತೆ ಮಾಡ್ಕೋಬೇಕಾಗಿರುವಂಥದ್ದು. ಇದರ ಹೆಚ್ಚಿನ ಮಟ್ಟದಲ್ಲಿ ಅಲಂಕಾರ ಮಾಡುವಂಥದ್ದು, ಹೂವಿಂದ ಆಗಿರ್ಬೋದು, ನೀವು ಸೀರೆ ಉಡ್ಸೋದಾಗಿರ್ಬೋದು, ಅವೆಲ್ಲವೂ ಕೂಡ ನಿಮ್ಮ ಸ್ವ ಇಚ್ಛೆ ಆಗಿರುತ್ತದೆ. ಹೀಗೆ ಮಾಡಬೇಕು ಆ ಥರ ಏನಿರೋದಿಲ್ಲ. ನಾನು ಇಷ್ಟೇ ಸಿದ್ಧತೆ ಮಾಡ್ಕೊಂಡಿರೋದು. ಇನ್ನು ಪ್ರಸಾದ ಅಂತ ಬಂದಾಗ ಅವತ್ತು ಏಕಾದಶಿಯೂ ಇರುತ್ತೆ, ವರಮಹಾಲಕ್ಷ್ಮಿ ಹಬ್ಬವೂ ಕೂಡ ಇರುತ್ತೆ. ಸೊ ನೀವು ಏಕಾದಶಿ ಮಾಡುವಂಥವ್ರು ಯಾವ ರೀತಿ ಪ್ರಸಾದ ಮಾಡ್ಕೋಬೇಕು, ಹಾಗೇನೆ ವರಮಹಾಲಕ್ಷ್ಮಿ ಆಚರಣೆ ಮಾಡುವಂಥವ್ರು ಏನೆಲ್ಲ ಪ್ರಸಾದ ಮಾಡ್ಕೋಬೇಕು ಅನ್ನೋದನ್ನ ನಾನು ಈಗಾಗಲೇ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಟ್ಟಿದ್ದೇನೆ. ಆ ವಿಡಿಯೋವನ್ನು ಸಹ ನೀವು ನೋಡ್ಕೋಬಹುದು. ನೋಡಿ, ನಾನು ಒಂದು ಸ್ವಲ್ಪ ಸ್ವೀಟ್ ಇಟ್ಟಿದ್ದೇನೆ. ಹಾಗೇನೆ ಒಂದು ತಾಂಬೂಲ ಇಡಲೇಬೇಕು, ನೀವು ಸಪ್ರೇಟಾಗಿ ಒಂದು ತಾಂಬೂಲ ಇಡಲೇಬೇಕು. ತಾಂಬೂಲ ಇಟ್ಟು ಅದಕ್ಕೆ ನಾನು ಒಂದು ಲೋಟ ಹಾಲು ಇಟ್ಟಿದ್ದೇನೆ. ಹಾಲಿಗೆ ನಾನು ಕೇಸರಿಯನ್ನು ಹಾಕಿ ಸಿದ್ಧತೆ ಮಾಡ್ಕೊಂಡಿದ್ದೇನೆ. ನೋಡಿ, ಇದು ದೀಪಾರಾಧನೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇನೆ ಪೂಜೆಯ ವಿಧಾನವನ್ನು. ನಾವು ಏನು ಕಾಮಾಕ್ಷಿ ದೀಪ ಅಥವಾ ನಾವು ಒಂದು ಮಣ್ಣಿನ ದೀಪ ಸಿದ್ಧತೆ ಮಾಡ್ಕೊಂಡಿದ್ದೇವೋ ಆ ಒಂದು ದೀಪವನ್ನು ನೀವು ಪೂಜೆಯನ್ನು ಪ್ರಾರಂಭ ಮಾಡುವಂಥ ಸಮಯದಲ್ಲಿ ಗಣೇಶನಿಗೆ ನಮಸ್ಕಾರ ಮಾಡಿಕೊಂಡು ಲಕ್ಷ್ಮೀ ಅಮ್ಮನವರ ನೆನಪು ಮಾಡಿಕೊಂಡು ಆ ಒಂದು ದೀಪ ಹಚ್ಚಬೇಕು. ನೀವು ಆ ಕ್ಷಣ ದೀಪ ಏನು ಹಚ್ಚಿರ್ತೀರೋ ಅದು ಅವತ್ತಿನ ದಿವಸ ಸಂಪೂರ್ಣವಾಗಿ ಇರಬೇಕು. ಹಾಗೆಯೇ ನಾವು ಶನಿವಾರ ವಿಸರ್ಜನೆ ಮಾಡಿದ ನಂತರದಲ್ಲಿ ನಮ್ಗೆ ಅದು ಶಾಂತಿ ಆಗ್ಬೋದು. ಅಲ್ಲಿವರೆಗೂ ಮಾತ್ರ ಆ ದೀಪ ಹಾಗೇ ಇರಬೇಕಾಗುತ್ತದೆ. ಇನ್ನು ಆ ದೀಪದ ಬಗ್ಗೆನೂ ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ದೀಪವನ್ನು ಹಚ್ಚಿಬಿಟ್ಟು ಊದಿನ ಕಡ್ಡಿಯನ್ನು ಬೆಳಗಿ ನಂತರದಲ್ಲಿ ನೀವು ಒಂದು ಮಂತ್ರವನ್ನು ಹೇಳ್ಕೋಬೇಕು. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತೇಳಿ ನೀವು 108 ಬಾರಿ ಹೇಳ್ಕೊಳ್ಳಿ.
ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಹೇಳ್ಕೋಬೇಕಾಗುತ್ತದೆ. ನೋಡಿ, ಧೂಪ ಹಚ್ಚೋದ್ರ ಬಗ್ಗೆ ನಿಮ್ಗೆ ನಾನು ಹೇಳಲೇಬೇಕು. ಈ ಧೂಪಕ್ಕೆ ನೀವು ಆದಷ್ಟು ಪಚ್ಚ ಕರ್ಪೂರ ಮತ್ತು ಲವಂಗವನ್ನು ಹಾಕಿ ನೀವು ಒಂದು ಧೂಪವನ್ನು ಹಾಕಬೇಕಾಗುತ್ತದೆ. ಈ ಧೂಪವನ್ನು ಮನೆಯಲ್ಲೆಲ್ಲ ನೀವು ತೋರಿಸ್ಬಿಟ್ಟು ನಂತರದಲ್ಲಿ ನೀವು ಅಮ್ಮನವರ ಮುಂದೆ ತೆಗೆದುಕೊಂಡು ಬಂದಿಡಿ. ನೋಡಿ, ನಾನು ಪಚ್ಚ ಕರ್ಪೂರ ಮತ್ತು ಲವಂಗವನ್ನು ಹಾಕ್ತಾ ಇದ್ದೇನೆ. ಆಮೇಲೆ ಇನ್ನೊಂದು ಮಂತ್ರ ನಿಮಗೆ ನಾನು ಹೇಳ್ಕೊಡ್ಲೇಬೇಕು. ಇದು ನಿಮ್ಗೆ ಯಾರಿಗೆಲ್ಲ ಹಣಕಾಸಿನ ಸಮಸ್ಯೆ ಇರುತ್ತೋ ಅಥವಾ ಮನೆಯಲ್ಲಿ ಯಾವಾಗಲೂ ಕೂಡ ಖುಷಿಯಾಗಿ ಎಲ್ಲ ರೀತಿಯಲ್ಲಿ ನಮಗೆ ಒಂದು ಧನಧಾನ್ಯ ಸಮೃದ್ಧಿ ಎಲ್ಲದೂ ಕೂಡ ಚೆನ್ನಾಗಿರ್ಲಿ ಅಂತ ನೀವು ಅಮ್ಮನ ಹತ್ರ ಕೇಳ್ಕೊಂಡು ಓಂ ಶ್ರೀಂ ರೀಂ ಕ್ಲೀಂ ಶ್ರೀ ಸಿದ್ಧಲಕ್ಷ್ಮಿಯೇ ನಮಃ. ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನೀವು ಅದು ಬರೆದಿಟ್ಕೊಳ್ಳಿ. ಓಂ ಶ್ರೀಂ ರೀಂ ಕ್ಲೀಂ ಶ್ರೀಂ ಸಿದ್ಧಲಕ್ಷ್ಮಿಯೇ ನಮಃ ಅಂತ ನೀವು ಆ ಮಂತ್ರವನ್ನು ಕೂಡ ನೀವು 108 ಬಾರಿ ಹೇಳ್ಕೊಳ್ಳೋದು ಒಳ್ಳೆಯದು. ನೋಡಿ, ನಾನು ವೈಭವ ಲಕ್ಷ್ಮಿದು ಮತ್ತೆ ನಾನು ವರಮಹಾಲಕ್ಷ್ಮಿದು ಇಡ್ತಾ ಇದ್ದೇನೆ. ಸಂಪತ್ ಗೌರಿದು ನಾನು ಮರ್ತು ಬಿಟ್ಟಿದ್ದೇನೆ, ಅದು ಒಂದು ಪುಸ್ತಕ ಇಡಬೇಕಾಗಿತ್ತು. ನಾನೀಗ ಎರಡೇ ಪುಸ್ತಕವನ್ನು ಇಟ್ಟು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ನಿಮಗೆ ನಾನು ಈಗ ನಾವು ಪ್ರಾರಂಭ ಮಾಡಬೇಕಾಗಿರುವಂಥದ್ದು ಬೆಳಗಿನ ಪೂಜೆ ಆಗಿರೋದ್ರಿಂದ ವರಮಹಾಲಕ್ಷ್ಮಿ ಪೂಜೆ ಮತ್ತು ಸಂಪತ್ ಗೌರಿ ಪೂಜೆ ಮಾಡ್ಕೋಬೇಕು. ಸಂಜೆಯ ಸಮಯದಲ್ಲಿ ನೀವು ವೈಭವ ಲಕ್ಷ್ಮಿ ಪೂಜೆ ಮಾಡ್ಕೋಬೇಕು. ಅಷ್ಟು ನೀವು ಬದಲಾವಣೆ ಮಾಡ್ಕೋಬೇಕಾಗುತ್ತದೆ. ನೋಡಿ, ಧೂಪವನ್ನು ಹಾಕಿದ ನಂತರದಲ್ಲಿ ನಾವು ಅರ್ಚನೆಯನ್ನು ಪ್ರಾರಂಭ ಮಾಡಬೇಕಾಗುತ್ತದೆ. ಅರ್ಚನೆ ಅಂತ ಬಂದಾಗ ಮೊದಲು ಗಣೇಶನಿಗೆ ನಮಸ್ಕಾರ ಮಾಡ್ಕೊಳ್ಳಿ, ಹಾಗೇನೆ ಲಕ್ಷ್ಮಿ ಅಮ್ಮನವ್ರಿಗೂ ನಮಸ್ಕಾರ ಮಾಡಿಕೊಂಡು ನಿಮ್ಮ ಕೋರಿಕೆಯನ್ನು ಕೇಳಿಕೊಂಡು ನಂತರದಲ್ಲಿ ನೀವು ಅಕ್ಷತೆಯನ್ನು ಇಟ್ಟು ನೀವು ಒಂದು ಕುಂಕುಮದಿಂದ ಅರ್ಚನೆ ಪ್ರಾರಂಭ ಮಾಡ್ಬೋದು. ನಿಮ್ಗೆ ಅರ್ಚನೆ ಬಗ್ಗೆ ನಾನು ಹೇಳಲೇಬೇಕು. ಕುಂಕುಮ ಅರ್ಚನೆ ಮಾಡ್ಕೊಳ್ಬೋದು. ಈಗ ಬೆಳಗಿನ ನಾವು ಮಾಡಬೇಕಾಗುತ್ತೆ, ಸಂಜೆಯ ಸಮಯದಲ್ಲೂ ಮಾಡ್ಕೋಬೇಕಾಗಿರೋದ್ರಿಂದ ಒಂದು ಟೈಮ್ ಸಾಯಂಕಾಲ ಕುಂಕುಮ ಅರ್ಚನೆ ಮಾಡ್ಕೊಳ್ಳಿ. ಬೆಳಿಗ್ಗೆ ನೀವು ಎಲ್ಲ ಹೂವುಗಳನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಸಂಪಿಗೆ ಹೂವು ಆಗಿರ್ಬೋದು, ಮಲ್ಲಿಗೆ ಹೂವು ಆಗಿರ್ಬೋದು, ಗುಲಾಬಿ ಹೂವು ಆಗಿರ್ಬೋದು, ತುಳಸಿ ದಳಗಳಾಗಿರ್ಬೋದು, ಇವೆಲ್ಲವನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಅಮ್ಮನವರಿಗೆ ನೀವು ಅರ್ಚನೆ ಮಾಡ್ಬೋದು. ನಾನು 2 ವರ್ಷದ ಕೆಳಗೆ ನಾನು ಆ ಒಂದು ಅರ್ಚನೆ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೆ. ಪ್ರತಿ ಬಾರಿ ವರ್ಷ ವರ್ಷ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಮಾಡಿಕೊಂಡು ತಿಳಿಸ್ಕೊಡ್ತಾ ಇರ್ತೇನೆ. ಆ ರೀತಿಯೂ ನೀವು ಅರ್ಚನೆ ಮಾಡ್ಕೋಬೋದು ಅಥವಾ ಕುಂಕುಮ ಅರ್ಚನೆನೂ ಮಾಡ್ಕೋಬೋದು. ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆನೂ ಕೂಡ ಕುಂಕುಮ ಅರ್ಚನೆ ಮಾಡಿಕೊಂಡು ಆ ಕುಂಕುಮವನ್ನು ನೀವು ತೆಗೆದಿಟ್ಕೊಂಡು ಪ್ರತಿ ದಿವಸನೂ ನಿಮ್ಮ ಮಕ್ಕಳು ಶಾಲೆಗೆ ಹೋಗಿರ್ಬೋದು ಅಥವಾ ನೀವೇ ಹೊರಗೆ ಹೋಗುವಂಥದ್ದಾಗಿರ್ಬೋದು, ಯಾವಾಗಲೂ ಕೂಡ ನೀವು ಆ ಕುಂಕುಮವನ್ನು ಹಚ್ಕೊಂಡು ಹೊರಗೆ ಹೋಗೋದ್ರಿಂದ ನಿಮ್ಮ ಮನೆಗೆ ಆಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು ಯಾವುದೇ ರೀತಿಯ ದೃಷ್ಟಿನೂ ಆಗೋದಿಲ್ಲ. ನಿಮಗೆ ನೀವೇನು ಕೆಲಸಕ್ಕೆ ಹೋಗ್ತಾ ಇರ್ತೀರೋ ಅದರ ಫಲ ಸಿಕ್ಕೇ ಸಿಗ್ತಾ ಹೋಗುತ್ತದೆ. ನಾವು ಕುಂಕುಮಾರ್ಚನೆ ಮಾಡಿದ ನಂತರದಲ್ಲಿ ನಾವೇನೋ ಒಂದು ಕಾಯಿಯನ್ನು ಸಂಕಲ್ಪ ಮಾಡಿರ್ತೀವೋ ಅದೇ ಕಾಯಿಯನ್ನು ತೆಗೆದುಕೊಂಡು ಅಮ್ಮನವ್ರಿಗೆ ತೋರಿಸಿ ನಮಸ್ಕಾರ ಮಾಡಿಕೊಂಡು ಅದೇ ಕಾಯಿಯನ್ನು ಒಡೆದು ಆಮೇಲೆ ಮಂಗಳಾರತಿಯನ್ನು ಮಾಡ್ಕೋಬೇಕು. ಮಂಗಳಾರತಿ ಅಂತ ಬಂದಾಗ ಪಂಚಾರತಿ ಮಾಡಿ, ಯಾಕಂತಂದ್ರೆ ಇದು ವರಮಹಾಲಕ್ಷ್ಮಿ ಹಬ್ಬ ಅಲ್ಲ, ವಿಶೇಷವಾಗಿ ನೀವು ಪಂಚಾರತಿಯನ್ನು ಮಾಡ್ಕೋಬೇಕಾಗುತ್ತದೆ. ಇಲ್ಲಾಂದ್ರೆ ಏಕಾರತಿನೂ ಮಾಡ್ಬೋದು, ಆಮೇಲೆ ಕರ್ಪೂರದ ಆರತಿನೂ ಮಾಡ್ಬೋದು, ತುಪ್ಪದ ಆರತಿನೂ ಮಾಡ್ಬೋದು. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನೇ ಮಾಡ್ಬೋದು. ನೋಡಿ, ನಾವು ಒಂದು ಮಂಗಳಾರತಿಯನ್ನು ಮಾಡಿದ ನಂತರದಲ್ಲಿ ನಾವು ಕಳಸವನ್ನು ಬೆಳಗಬೇಕಾಗುತ್ತದೆ. ಕಳಸವನ್ನು ಬೆಳಗಬೇಕು. ಆಮೇಲೆ ನೀವು ಕಳಸದ ಬಗ್ಗೆ ಹೇಳಲೇಬೇಕು. ಬೆಳಗ್ಗೆ ಒಮ್ಮೆ ಕಳಸ ಬೆಳಗಬೇಕು. ನೋಡಿ, ಮಂಗಳಾರತಿ ಆದ ಮೇಲೆ ಅಮ್ಮನವ್ರಿಗೆ ನೀವು ಒಂದು ತೀರ್ಥ ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ನೀವು ಕಳಸವನ್ನು ಬೆಳಗಬೇಕು. ಕಳಸದ ಬಗ್ಗೆ ನಾನು ಹೇಳಲೇಬೇಕು. 3 ಬಾರಿ ಕಳಸವನ್ನು ಬೆಳಗಬೇಕಾಗುತ್ತದೆ. ಬೆಳಗ್ಗೆ ನಾವು ಏನು ಮಂಗಳಾರತಿ ಮಾಡ್ತೀವೋ ನಮ್ಮ ಒಂದು ಕುಟುಂಬ ಸಮೇತ ಸೇರಿಸಿ ಒಂದ್ಸರಿ ನೀವು ಒಂದು ಆರತಿಯನ್ನು ಮಾಡಬೇಕು. ಅಂದರೆ ಈ ಕಳಸದ ಆರತಿ ಮಾಡ್ಕೋಬೇಕು.
ಹಾಗೆ ಸಂಜೆಯ ಸಮಯದಲ್ಲಿ ನೀವೆಲ್ಲರೂ ಕುಂಕುಮಕ್ಕೆ ಕರೆದಿರ್ತೀರಲ್ಲ, ಆ ಒಂದು ಸಮಯದಲ್ಲೂ ಕೂಡ ನೀವು ಒಮ್ಮೆ ಈ ಆರತಿಯನ್ನು ಮಾಡಬೇಕು. ಎಲ್ಲರೂ ಸೇರಿ ಆರತಿ ಮಾಡಿದ್ರೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ಯಾರಿಗಾರ ಹಾಡು ಹೇಳೋದು ಬಂತು ಅಂತಂದರೆ ಲಕ್ಷ್ಮೀ ಅಮ್ಮನವರು ಒಂದು ಹಾಡನ್ನು ಹೇಳ್ಕೊಂಡು ನೀವು ಆರತಿಯನ್ನು ಮಾಡುವುದು ತುಂಬಾನೇ ಒಳ್ಳೇದಿಲ್ಲ. ಅಂದರೆ ಒಂದು ಹಾಡಿಯೋ ಹಾಕ್ಕೊಂಡು ಕೂಡ ಆರತಿಯನ್ನು ಮಾಡ್ಕೋಬೋದು ಎಲ್ಲರೂ ಸೇರಿ. ಅದರ ನಂತರದಲ್ಲಿ ನೀವು ಎಲ್ಲರೂ ಬಂದು ಹೋದ ನಂತರದಲ್ಲಿ ನೀವು ರಾತ್ರಿ ಮಲಗುವುದಕ್ಕಿಂತ ಮುಂಚೆ, ಅಂದರೆ ಊಟಕ್ಕಿಂತ ಮುಂಚೆ ಕೆಂಪಾರತಿ ಮಾಡ್ತೀರಲ್ಲ, ಆ ಒಂದು ಸಮಯದಲ್ಲಿ ಕೆಂಪಾರತಿಯನ್ನು ಮಾಡಿ ನಂತರದಲ್ಲಿ ಮೊದಲು ಆ ಕಳಸವನ್ನು ಬೆಳಗ್ಗೆ, ನಂತರದಲ್ಲಿ ನೀವು ಕೆಂಪಾರತಿಯನ್ನು ಮಾಡಬೇಕಾಗುತ್ತದೆ. ಕೆಂಪಾರತಿ ಮಾಡಿ ಆ ಒಂದು ಕೆಂಪಾರತಿಯ ಒಂದು ನೀರನ್ನು, ಕೆಂಪು ನೀರನ್ನು ಸ್ವಲ್ಪ ಮಟ್ಟಿಗೆ ನೀವು ಅಮ್ಮನವರ ಒಂದು ಮುಖಪದ್ಮ ಏನಿರುತ್ತೋ ಮುಖಪದ್ಮಕ್ಕೆ ಸ್ವಲ್ಪ ಹಚ್ಚಿಬಿಟ್ಟು, ಆ ಮುಖಪದ್ಮಕ್ಕೆ ನೀವು ಒಂದು ಸ್ವಲ್ಪ ಮಟ್ಟಿಗೆ ಕೆಂಪು ನೀರನ್ನು ಹಚ್ಚಿಬಿಟ್ಟು ಅದನ್ನು ಹಾಗೇ ಬಿಟ್ಬಿಡಿ. ಅಮ್ಮನವ್ರನ್ನ ನೀವೇನು ಕದಲ್ಸೋಕ್ಕೆ ಹೋಗಬೇಡಿ. ಒಂದು 5-10 ನಿಮಿಷ ಆದಮೇಲೆ ನೀವು ಅಮ್ಮನವ್ರನ್ನ ಕದಲ್ಸ್ಬೇಕು. ಯಾವ ರೀತಿ ಅಂತಂದರೆ, ನೀವು ಕೆಳಗೆ ಮಾವಿನ ಎಲೆ ಅಂದರೆ ಒಂದು ಬಾಳೆ ಎಲೆ ಇಟ್ಟಿರ್ತೀರಿ. ಬಾಳೆ ಎಲೆ ಮೇಲೆ ನಾವು ಅಕ್ಕಿಯನ್ನು ಹಾಕಿರೋದ್ರಿಂದ ಅದನ್ನು ನಾವು ಕದಲ್ಸಕ್ಕೆ ಬರೋದಿಲ್ಲ. ಅಮ್ಮನವರ ಕಳಸವನ್ನು ಕೈಯಲ್ಲಿ ಇಟ್ಕೊಂಡು ಒಮ್ಮೆ 3 ಬಾರಿ ತಿರುಗಿಸಿ ಅದರ ನಂತರದಲ್ಲಿ ನಾವು ಬಲದಿಂದ ಎಡಭಾಗಕ್ಕೆ ತಿರುಗಿಸ್ಬೇಕು. ಆಮೇಲೆ ನೀವು ಮೇಲೆ ಏನು ಕಳಸವನ್ನು ಇಟ್ಟಿರ್ತೀರೋ, ನೀರನ್ನು ಹಾಕಿ ನಾವು ಏನು ಕಳಸ ಒಂದು ಸ್ಥಾಪನೆ ಮಾಡ್ಕೊಂಡಿರ್ತೀವೋ ಅದರ ಮೇಲೆ ಕಾಯಿಯನ್ನು ಇಟ್ಟಿರ್ತೀವಲ್ಲ, ಆ ಕಾಯಿಯನ್ನು ಮತ್ತೆ ಕಳಸವನ್ನು, ಕಳಸಕ್ಕೆ ನೀವು ಗಮ್ ಟೇಪ್ ಹಾಕಿದ್ರೆ ಪರವಾಗಿಲ್ಲ, ಕಾಯಿಯನ್ನು ಅಷ್ಟೇ ಎತ್ಬೋದು. ಕಾಯಿ ಮತ್ತೆ ವೀಳ್ಯದೆಲೆ ಸಮೇತ ಒಂದು 3 ಬಾರಿ ತೆಗೆದುಬಿಟ್ಟು ಹಾಗೇ ಬಿಡಿ. ಅದರ ನಂತರದಲ್ಲಿ ನೀವು ಏನು ಮಾಡಬೇಕು ಅಂದರೆ ರಾತ್ರಿ ಸಮಯದಲ್ಲಿ ಹಾಗೇ ಇರಬೇಕು. ಆದರೆ ದೀಪ ಹಚ್ಚಿರೋದು ಮಾತ್ರ ಹಾರೋದಕ್ಕೆ ಹೋಗಬಾರ್ದು. ಬೇರೆ ಬೇರೆ ಚಿಕ್ಕ ಪುಟ್ಟ ದೀಪಗಳೆಲ್ಲ ಬೇಕಾದ್ರೆ ಶಾಂತಿ ಆದರೂ ಪರವಾಗಿಲ್ಲ. ಆದರೆ ನೀವೇನು ಕಾಮಾಕ್ಷಿ ದೀಪ ಅಥವಾ ಮಣ್ಣಿನ ದೀಪ ನೀವು ಅಮ್ಮನವರ ಹೆಸರಲ್ಲಿ ಹಚ್ಚಿರ್ತೀರೋ ಆ ದೀಪ ರಾತ್ರಿ ಒಂದು ಸಂಪೂರ್ಣವಾಗಿ ಹಾಗೇ ಇರಬೇಕು. ಎಣ್ಣೆ ಹಾಕ್ಬಿಟ್ಟು ಕೈ ಬಿಟ್ಬಿಡಿ. ನೀವು ಇನ್ನು ಪ್ರಸಾದ ಎಲ್ಲ ಏನು ಇಟ್ಟಿರ್ತೀರೋ ಅದೆಲ್ಲವನ್ನು ನೀವು ಆ ಸೇವನೆ ಮಾಡ್ಕೋಬೋದು. ಈಗ ನೀವು ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡಬೇಕಾಗುತ್ತದೆ. ಇನ್ನು ನಾನು ಶುಕ್ರವಾರದ ಒಂದು ಶುಭ ಮುಹೂರ್ತಗಳಾಗಿರ್ಬೋದು, ಶನಿವಾರ ವಿಸರ್ಜನೆ ಮಾಡೋ ಒಂದು ಮುಹೂರ್ತಗಳಾಗಿರ್ಬೋದು, ಎಲ್ಲದರ ಬಗ್ಗೆ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಇವತ್ತು ತುಂಬ ಸರಳವಾಗಿ ಪೂಜಾ ವಿಧಾನ ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಅದನ್ನು ಕೊಟ್ಟಿರುವಂಥ ಮಾಹಿತಿಗಳು ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.